Hi friends, welcome. ಲೈವ್ಗೆ ಬಂದಿದ್ದೀನಿ, ಬನ್ನಿ ಜಾಯಿನ್ ಆಗಿ ಸಪೋರ್ಟ್ ಮಾಡಿ. ಡಿಯರ್ ಪ್ರಕಾಶ್ ಹಾಯ್. ನೀನು ಕಾಯ್ತಾ ಇದ್ರಾ ಲೈವ್ಗೆ ಯಾವಾಗ ಬರ್ತಾರೆ ಅಂತ? ಆಯ್ತಾ ಊಟ ನಿಮ್ದು? ಅಣ್ಣ ವಾಯ್ಸ್ ಕೇಳಿಸ್ತಿದ್ಯಾ? ನಾನು ನಿಮಗೆ ಬ್ಲೂ ಕೊಡ್ತೀನಿ. ಯಾಕೆ ಊಟ ಆಗಿಲ್ಲ ಅಣ್ಣ? ಟೈಮ್ ಆಗಿದೆ ಅಲ್ವಾ ಆಲ್ರೆಡಿ? ನಿಮ್ಮದು ಊಟ ಆಗಿರ್ಬೇಕಾಗಿತ್ತಲ್ಲ ಇಷ್ಟೊತ್ತಿಗೆ. ಎಂಟು ಮೆಂಬರ್ ಸೈಡಲ್ಲಿದ್ದೀರಾ, ಬನ್ನಿ ಚಾಟ್ ಮಾಡಿ. ಸಂಗೀತ ಅವರು ಬಂದರು. ಸಂಗೀತ ಅವರೇ ಹಾಯ್, ಆಯಿತಾ ಊಟ ನಿಮ್ಮದು? Welcome to live. Sangeetha ಅವರೇ, ನಿಮಗೂ ಕೂಡ ಬ್ಲೂ ಕೊಡ್ತೀನಿ, ನಿಮ್ಮದು ಚಾನಲ್ ಇದೆ ಅಲ್ವಾ? ನಿಮ್ಮದು ಊಟ ಆಯಿತಾ ಅಂತ ಕೇಳ್ತಿದ್ದಾರೆ ಪ್ರಕಾಶ್ ಅಣ್ಣ. ಅಣ್ಣ ಇನ್ನೂ ಇಲ್ಲ, ಅಡುಗೆ ಮಾಡ್ತಾ ಇದ್ದೀನಿ. ಸಂಗೀತ ಅವ್ರದ್ದೇ, ನಿಮ್ಮದು ಊಟ ಆಯಿತಾ?
ಇನ್ನೂ ಇಲ್ಲ ಸಂಗೀತ ಅವರೇ, ಮುದ್ದೆ ಮಾಡ್ತಾ ಇದ್ದೀನಿ ಇವಾಗ. ಸಂಜೆ ಹೇಳಿದ್ನಲ್ಲ ಮುದ್ದೆ ಮಾಡಬೇಕು ನೈಟ್ ಅಂತ, ಇವಾಗ ಮಾಡ್ತಾ ಇದ್ದೆ. ಮಾಡಬೇಕು ಅಂತ ಹೇಳಿದ್ದಾರೆ ಸಂಗೀತ ಅವರು. ಪ್ರಕಾಶ್ ಅಣ್ಣ, ಸಂಗೀತ ಅವ್ರ ಅವ್ರಿಗೂ ಕೂಡ ಕನೆಕ್ಟ್ ಮಾಡಿ, ಅವ್ರಿಗೂ ಸಪೋರ್ಟ್ ಮಾಡಿ. ಪ್ರಕಾಶ್ ಅಣ್ಣ ಇವ್ರದ್ದು ಚಾನಲ್ ಇದೆ, ಹೊಂಗನಸು ಅಂತ ಇವ್ರ ಚಾನಲ್ ಹೆಸರು. ಇವರು ಕೂಡ ತುಮಕೂರವರೇ. ಸಂಗೀತ ಅವರೇ, ಪ್ರಕಾಶ್ ಅಣ್ಣಗೂ ಸಬ್ಬಾಗಿ, ಅವರು ರಿಟರ್ನ್ ಮಾಡ್ತಾರೆ, ಕಮೆಂಟ್ ಮಾಡಿ. ಲಕ್ಷ್ಮಿ ಸೈಡ್ ಹಾಯ್ ಅಂತ ಬಂದರು. ಹಾಯ್, ಊಟ ಆಯ್ತಾ ನಿಮ್ಮದು? ಬಾಯ್ ಬ್ಯುಸಿ ಅಂತಿದ್ದಾರೆ. ಹಾಯ್ ಅಂತ ಹಾಕಿ ಬಾಯ್ ಬ್ಯುಸಿ ಅಂತ ಅಂತಿದ್ದಾರೆ. ಓಕೆ, ಲೈವ್ಗೆ ಒಂದು ಲೈಕ್ ಕೊಡಿ ಬ್ಯುಸಿ ಇದ್ದರೆ. ಹೆಂಗೆ ಬಂದು ಹಿಂಗೆ ಹೋಗೋದು. ನೆಟ್ವರ್ಕ್ ಪ್ರಾಬ್ಲಮ್ ಇದೆ, ಲೈವ್ಲಿ ಇರೋಕೆ ಆಗ್ತಿಲ್ಲ, ಸಾರಿ ಅಣ್ಣ. ಲೈಕ್ ಕೊಡಿ, ಲೈಕ್ ಕೊಟ್ಟಿಲ್ಲ ಅಂದರೆ. ಸಂಗೀತ ಅವರೇ, ಲೈಕ್ ಕೊಡಿ. ಲೈವ್ಗೆ ಲೈಕ್ ಕೊಡಿ, ಲೈಕ್ ಕೊಡಿ, ಅದನ್ನ ಮರಿಬೇಡಿ ಪ್ಲೀಸ್. ಶಶಿ ಮಂಡ್ಯ ಅಂತ ಹಾಯ್ ಅಂತಿದ್ದಾರೆ. ಹಾಯ್ ನಿಮಗೂ ಕೂಡ ಲೈವ್ಗೆ welcome to live. So support ಮಾಡಿ, ಲೈವ್ಗೆ ಒಂದು ಲೈಕ್ ಕೊಡಿ. ಊಟ ಆಯಿತಾ ನಿಮ್ಮದು? ನಿಮ್ಮದು ಚಾನಲ್ ಇದೆಯಾ? ಯಾರು ಲೈಕ್ ಕೊಟ್ಟಿಲ್ಲ ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಲೈವ್ಗೆ ಲೈಕ್ ಕೊಡಿ. ತರ್ಟೀನ್ ಮೆಂಬರ್ಸ್ ಇದ್ದೀರಾ ಹೈಡಲ್ಲಿ, ಚಾಟ್ ಮಾಡಿ.
ಸಂಗೀತ ಅವರೇ ಇದ್ದೀರಾ? ಇದ್ದರೆ ಲೈಕ್ ಕೊಡಿ, ಲೈವ್ಗೆ ಒಂದು ಲೈಕ್ ಕೊಡಿ, ಲೈಕ್ ಕೊಡೋದನ್ನ ಮರಿಬೇಡಿ. ಚಾಟ್ ಮಾಡಿ, ಫೈವ್ ಮೆಂಬರ್ಸ್ ಇದ್ದೀರಾ. ಯಾರು ಲೈವ್ಗೆ ಲೈಕ್ ಕೊಟ್ಟಿಲ್ಲ ಪ್ಲೀಸ್ ಲೈಕ್ ಕೊಡಿ. ಪ್ರಕಾಶನ ಲೈಕ್ ಕೊಟ್ಟಿದ್ದಾರೆ, ಸಂಗೀತ ಅವ್ರು ಕೊಟ್ಟಿಲ್ಲ. ಊಟ ಆಯಿತಾ? ಊಟ ಇನ್ನೂ ಇಲ್ಲ, ಮುದ್ದೆ ಮಾಡ್ತಾ ಇದ್ದೀನಿ ಇವಾಗ. ಲೈಕ್ ಕೊಡಿ, ಲೈವ್ಗೆ ಒಂದು ಲೈಕ್ ಕೊಡಿ, ಲೈಕ್ ಕೊಡೋದನ್ನ ಮರಿಬೇಡಿ. ತ್ರೀ ಮೆಂಬರ್ಸ್ ಸೈಡಲ್ಲಿ ಇದ್ದೀರಾ, ಚಾಟ್ ಮಾಡಿ. ಕೊಟ್ಟಾಯಿತು, ಬಟ್ ತೋರಿಸ್ತಾ ಇಲ್ವಲ್ಲ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ. ನನಗೆ ತೋರಿಸ್ತಾ ಇದೆ. ಎಷ್ಟು ತೋರಿಸ್ತಾ ಇದೆ ಲೈಕು? ನನ್ನದ್ರಲ್ಲಿ ಒಂದು ಮಾತ್ರ ತೋರಿಸ್ತಾ ಇದೆ. ಓಕೆ, ಸಪೋರ್ಟಿಂಗ್ ಮೆಸೇಜ್ ಹಾಕ್ತಾ ಇರಿ.
ಐಡಲ್ಲಿರೋರು ಚಾಟ್ ಮಾಡಿ, ಐಡಲ್ ಇರಬೇಡಿ. ಲಕ್ಷ್ಮಿ ಅವರೇ ಮಲ್ಕೋತಿದ್ರಿ ಅಲ್ವಾ, ಯಾಕೆ ಎದ್ದಿದ್ದೀರಾ ಇನ್ನೂ? ಕೆಲಸ ಮುಗೀತಾ ನಿಮ್ಮದು? ಟೂ ಮೆಂಬರ್ಸ್ ಐಡಲ್ ಇದ್ದೀರಾ, ಚಾಟ್ ಮಾಡಿ. ಲಕ್ಷ್ಮಿ ಅವ್ರದ್ದು ನಿಮ್ಮದು ಚಾನಲ್ ಇದೆಯಾ? ಚಾನಲ್ ಇದ್ದರೆ ಮಾತ್ರ ಬ್ಲೂ ಕೊಡಬೇಕು ಅಂತ ಹೇಳಿದ್ರು, ಇಲ್ಲ ಅಂದರೆ ಇದು ಏನಪ್ಪ ವಾಚ್ ಟೈಮ್ ಆಗಲ್ವಂತೆ, ಕಮ್ಮಿ ಆಗುತ್ತಂತೆ, ಅದಕ್ಕೆ ಕೇಳ್ತಾ ಇದ್ದೀನಿ. ಸಂಗೀತ ಅವರು ಬಂದರು, ಮಧ್ಯಾಹ್ನ ಸಪೋರ್ಟ್ ಮಾಡಿದ್ದಿವ್ರೇ. ಹಾಯ್ ಸಂಗೀತ ಅವರೇ, ಊಟ ಆಯಿತಾ? ಅಡುಗೆ ಆಯಿತಾ ನಿಮ್ಮದು?
ಅಲ್ಲಿ ರೂಮಲ್ಲಿ ಐತೆ, ತಕ್ಕೊಳ್ರಪ್ಪಾಜಿ.
ದಿವ್ಯ ಪ್ರಕಾಶ್ ಅಕ್ಕ ಬಂದ್ಲು. ಹಾಯ್ ಹಾಯ್ ಅಕ್ಕ, ಊಟ ಆಯಿತಾ? ಸಂಗೀತ ಅವರೇ ಊಟ ಆಯಿತಾ ನಿಮ್ಮದು? ತ್ರೀ ಮೆಂಬರ್ಸ್ ಐಡಲ್ ಇದ್ದೀರಾ, ಚಾಟ್ ಮಾಡಿ. ಯಾರು ಚ ಐಡಲ್ ಇರಬೇಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಸಂಗೀತ ಅವರೇ ಹೋದ್ರಾ ನೀವು? ಲೈವ್ಗೆ ಒಂದು ಲೈಕ್ ಕೊಡಿ, ಡಬಲ್ ಟ್ಯಾಪ್ ಮಾಡಿ, ಸ್ಕ್ರೀನ್ ಮೇಲೆ ಲೈಕ್ ಆಗುತ್ತೆ.
ಹೈಡಲ್ಲಿರೋರು ಚಾಟ್ ಮಾಡಿ, ಹೈಡಲ್ ಬಿಡಬೇಡಿ, ಸ್ಕ್ರೀನ್ ಡಬಲ್ ಟ್ಯಾಪ್ ಮಾಡಿ.